ಸರ್ಕಾರಗಳು ಬರುತ್ತೆ ಹೋಗುತ್ತೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಎಪ್ಪತ್ತೈದು ವರ್ಷ ದಾಟ್ಬಿಟ್ಟಿದ್ದೀರಿ. ಯಾರು ಈ ತರದ ಕೆಲಸ ಮಾಡಿಲ್ಲ. ಯಾವ ಮುಖ್ಯಮಂತ್ರಿನೂ ಯಾವ congress ಅಧ್ಯಕ್ಷನೂ ಕೂಡ ಈ ತರದ ಕೆಲಸ ಮಾಡಿಲ್ಲ. ಈ ತರ ಮನೆ ಹಾಳು ಕೆಲಸ ಮಾಡಿರೋದು ಫಸ್ಟ್ ಇವರೇ. ಮನೆ ಹಾಳು ಕೆಲಸ ಇದು, ಮನೆ ಹಾಳು ಕೆಲಸ ಮಾಡಿರೋದು.
ಮನೆ ಉದ್ಧಾರ ಮಾಡ್ತಾ ಇದ್ದೀವಿ, ಮನೆ ಮನೆ ಉದ್ಧಾರ ಮಾಡ್ತಾ ಇದ್ದೀವಿ.
ಸುಮ್ಮನೆ ಗಲಾಟೆ ಮಾಡ್ಲಿಕ್ಕೆ ನೀವು ಇವರು ಎಬ್ಬಿಸ್ಲಿಕ್ಕೆ ಬೇಕು ಇದು ಹೇಳಿದ್ರೆ ಎಲ್ಲ ಅದೇ ರೀತಿ ಬರ್ತದೆ.
ಸರ್ಕಾರ ದುಡ್ಡು ತಗೊಂಡೋಗಿ ಇವ್ರ ಪಾರ್ಟಿ ಕೊಟ್ರೆ ಮನೆ ಹಾಳು ಕೆಲಸ ಅಲ್ವಾ?
ಆಯ್ತು, ಅದನ್ನ ರೆಕಾರ್ಡ್ ತಗೊಂತಾರೆ ಎಂತ ಕೇಳಿದ್ದಾರೆ.
ಮನೆ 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 ಕಟ್ತಾ ಇದೀವಿ ನಾವು.
ಸರ್ಕಾರ ದುಡ್ಡು ತಗೊಂಡೋಗಿ ಸರ್ಕಾರ ದುಡ್ಡು ತಗೊಂಡು ಇವ್ರ ಪಾರ್ಟಿ ಆಫೀಸ್ ಕೊಟ್ಕೊಂಡ್ರೆ ಮನೆ ಹಾಳು ಕೆಲಸ ತಾನೇ ಅದು.
ನಿಮ್ಮ ಸಾಧನೆ ಐದು. ಆಯ್ತು, ಈಗ
ಮನೆ ಹಾಳು ಕೆಲಸನೇ, ಇನ್ನೇನು
ಮನೆ ಮನೆ ಕಟ್ತಾ ಇದೀವಿ.
ಈಗ ನೀವು ಈ ರೀತಿ ಸುಮ್ಮನೆ ನೀವು ಕ್ಲಾರಿಫಿಕೇಶನ್ ಕೇಳೋ ಬದಲು
ನಿಮ್ ಭಾಷೆನೇ ಗೊತ್ತಿಲ್ಲ, ನಿಮ್ ವಿರೋಧ ಪಕ್ಷದ ನಾಯಕ.
ಕ್ಲಾರಿಫಿಕೇಶನ್
ಆ ರೀತಿ ಕ್ಲಾರಿಫಿಕೇಶನ್ ಆಗ್ತದಾ?
ನೋಡಿ.
ನಾನೇನು ಹಳ್ಳಿಯವನು ಅನ್ಕೊಂಡಿದ್ದೆ, ನನ್ಕಿನ್ನ ಹೊರಟಿವ್ರು.
ಈಗಾಗಲೇ
ಸರ್ಕಾರ ಏನ್ ಹೇಳಿದೆ? ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತಾ ಅಂತ ಹೇಳಿದ್ದಾರೆ. ಮತ್ತೆ ಇದಕ್ಕಿಂತ ದೊಡ್ಡ ಉತ್ತರ ಹೇಗೆ ಕೊಡುದು?
ಆ ಮನೆ ಹಾಳು ಮಾಡ್ತಾ ಇದೆ ಅಂತ ಹೇಳಿ
ದೊಡ್ಡ ತರನ
ಈ ರಾಜ್ಯದ
ನಾವು ಮನೆ ಕಟ್ಟೋ ಕೆಲಸ ನಾವು ಮಾಡ್ತಾ ಇದೀವಿ.
ಇದಕ್ಕಿಂತ ಜಾಸ್ತಿ ಹೇಗೆ ಬರ್ಬೇಕು ಉತ್ತರ?
We are ಮನೆ ಕಟ್ತಾ ಇದೀವಿ ನಾವು.
ಇಲ್ಲ ಅಧ್ಯಕ್ಷ, ಮಾತಾಡ್ತೀನಿ ನಾನು ಬಿಡಿ.
ಆಯ್ತು, ನೀವು
ಇದೇನ ಇದ ಇದೇನ್ ಮುಗಿಯೋ ತರ ಕಾಣಲ್ಲ, ನೋಡಿದ್ರೆ ಮುಗಿಯೋ ತರ ಕಾಣಲ್ಲ. ಒಂದೇ ನಿಮಿಷ, ಸಾವಧಾನ ಸಾವಧಾನ ಇರ್ರಿ, ಸಾವಧಾನ ಇರ್ಲಿ. ನೋಡಿ,
ಮನೆ ಹಾಳು ಮಾಡೋ ಕೆಲಸ ಬಿಜೆಪಿ ಮಾಡ್ತಿರೋದು ಅಧ್ಯಕ್ಷರೇ.
ನಾನು ಯಾಕೆ ಹೇಳಿದ್ದೀನಿ ಈ ಪದ,
ಇಲ್ಲ ಮಾರ್ರೆ.
ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷ,
ನಾನು ಯಾಕೆ ಹೇಳಿದ್ದೀನಿ ಈ ಪದ?
ಈ ಪದ ದಾಖಲೆ ಇರ್ಲಿ,
ಮೊದಲ ಪದ ತೆಗಿಲಿ.
ಪದ ತೆಗೀರಿ ಅದು.
ಈ ಪದ ತೆಗಿಬೇಡಿ.
ಅಧ್ಯಕ್ಷ, ಮೊದಲ
ನಾ
ಈ ಈ- ಈ ಪದ, ಏ ಸ್ವಾಮಿ, ಈ ಪದ ದಾಖಲೆ ಇರ್ಲಿ, ತೆಗೆಯೋದ್ ಬೇಡ.
ಪದ ತೆಗಿಲಿ. ಅಧ್ಯಕ್ಷ, ಮೊದಲು ಅವ್ರು ಹೇಳಿದಂತ ಉಪಯೋಗಿಸಿದಂತ ಅಸಂವಿಧಾನಿಕ ಪದನ ವಾಪಸ್ ತೆಗಿಬೇಕು. ಅವ್ರು ಹೇಳಿರ್ತಕ್ಕಂತ
ದಯವಿಟ್ಟು ಇದನ್ನ ತೆಗಿಯಕ್ ಹೋಗ್ಬೇಡಿ.
ಆಯ್ತು, ನೀವು ಮೂರ್ ಜನ ನನಗೆ ಯಾಕೆ
ಪದನ ಪದದಿಂದ ತೆಗಿಸಿ.
ನಾವು ಮನೆ ಹಾಳು ಮಾಡ್ತಾ ಇದೀವಿ
ಬುದ್ಧಿ ಹೇಳ್ತೀರಿ ಮಾರ್ರೆ?
ಮೊದಲು ಬಿಜೆಪಿ
ಯಾಕೆ ಬುದ್ಧಿ ಹೇಳ್ತೀರಿ? ನೀವು
ಅಂತ ಅವ್ರು ಏನ್
ಶಾಸಕರು ಕೇಳ್ತೀವಿ,
ನಿಮ್ಮ ಕೆಲಸ ಮಾಡಿ, ಅಲ್ಲಿ ಕೂತ್ಕೊಳ್ಳಿ,
ಹೇಳಿದಾರಲ್ಲ,
ಒಬ್ಬ
ಡೌಟೇ ಇಲ್ಲ
ನಾವು ಮನೆ ಕಟ್ತಾ ಇದೀವಿ, ನೀವು ಮನೆ ಹಾಳು ಮಾಡ್ತಾ ಇದೀರಿ ಅಂತ
ಉತ್ತಮವಾದಂತ ವಿರೋಧ ಪಕ್ಷದ ನಾಯಕನ ಮಾಡ್ಕೊಳ್ಳಿ.
ಮಾತಾಡ್ಲಿ.
ಹೇಳ್ತಾರೆ.
ಈ ರೀತಿ ಅಸಂಬದ್ಧವಾಗಿ ಮಾತಾಡೋರ್ನ ನಿಮ್ ವಿರೋಧ
ಪದ ಇರ್ಲಿ ಅಸೆಂಬ್ಲಿಲಿ.
ಅಧ್ಯಕ್ಷರೇ, ನಾನು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ,
ಇಕ್ಬಾಲ್,
ನಾವು ನಾನು ಹೇಳಿದ್ದು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂದ್ರೆ, ಅವರ congress ಆಫೀಸಿನ ಹಣ
ಮೊದಲು ಅದಕ್ಕೆ ಕ್ಷಮೆ ಕೇಳ್ರಿ. ವಿರೋಧ ಪಕ್ಷದ ನಾಯಕರೇ, ಮೊದಲು ಕ್ಷಮೆ ಕೇಳಿ ನೀವು.
ಇಲ್ಲ ಇಲ್ಲ ಇಲ್ಲ, ಏನು ಕೇಳೋ ಅವಶ್ಯಕತೆ ಇಲ್ಲ ಅದಕ್ಕೆ.
ತಗೊಂಡು ಕೊಟ್ಟಿದ್ರೆ ನಮ್ದೇನು
ಮೊದಲು ಕ್ಷಮೆ ಕೇಳಿ ಅದಕ್ಕೆ.
ಆಯ್ತು,
ಏನು ಕೇಳೋ
ಅಬ್ಜೆಕ್ಷನ್ ಇರ್ಲಿಲ್ಲ.
ಹೋಗುವ.
ಅವಶ್ಯಕತೆ ಇಲ್ಲ.
ಏ, ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ ನಿಮ್ಗೆ?
ಸರ್ಕಾರದ ಅರವತ್ತು ಕೋಟಿ ಹೋಗ್ತಾ ಇದೆ, ಅರವತ್ತೆಪ್ಪತ್ತು ಕೋಟಿ ಹೋಗ್ತಾ ಇದೆ ಪ್ರತಿ ವರ್ಷ ಸರ್ಕಾರದ ಹಣ ಹೋಗ್ತಾ ಇರೋದು.
kannada ಪದ ಗೊತ್ತೇನ್ರಿ ನಿಮ್ಗೆ?